ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ಮೂರನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಈ ರೀತಿಯ ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಇಲ್ಲಿಯ ತನಕ ನಾವು ಈ ಪದಗಳನ್ನು ಬಳಸಲಿಕ್ಕೆ ಕಲ್ತಿದ್ದೇವೆ, ಸರಿ ಅಲ್ವಾ? ಈಗ ಇನ್ನೊಂದು ಪದವನ್ನು ಕಲಿಯೋಣ. ಅದು ಯಾವುದಂದ್ರೆ was. Was ಅಂದರೆ ಆಗಿದ್ದೆ ಅಥವಾ ಇದ್ದೆ ಅಂತ, ಸರಿನಾ? ಈಗ ಈ ಪದಗಳನ್ನು ಬಳಸಿಕೊಂಡು ವಾಕ್ಯಗಳನ್ನು ರಚಿಸಲಿಕ್ಕೆ ಕಲಿಯೋಣ, ಸರಿನಾ? ಮೊದಲು ಸ್ಟ್ರಕ್ಚರ್. ಪಾಸಿಟಿವ್ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ I was. I ಬರಬೇಕು, ಆಮೇಲೆ was ಬರಬೇಕು, ಆಮೇಲೆ ಏನೋ ಒಂದು ಬರಬೇಕು. ಹೀಗೆ ಬಂದರೆ ಕನ್ನಡದಲ್ಲಿ ನಾನು ಏನೋ ಒಂದು ಆಗಿದ್ದೆ ಅಥವಾ ನಾನು ಏನೋ ಒಂದು ಇದ್ದೆ ಅನ್ನುವ ಅರ್ಥ ಸಿಗ್ತದೆ, ಸರಿನಾ? ಉದಾಹರಣೆ ವಾಕ್ಯಗಳನ್ನು ನೋಡೋಣ. ನಾನು ಸಂತೋಷವಾಗಿ ಇದ್ದೆ. ನಾನು ಸಂತೋಷವಾಗಿದ್ದೆ, ಈ ರೀತಿ ಹೇಳ್ತೇವೆ ನಾವು ಅಲ್ವಾ? ಇದನ್ನು ಬಿಡಿಸಿದಾಗ ಸಂತೋಷವಾಗಿ ಇದ್ದೆ ಅನ್ನುವುದು ಸಿಗ್ತದೆ. ಈ ವಾಕ್ಯವನ್ನು ಇಂಗ್ಲಿಷ್ನಲ್ಲಿ I was happy ಅಂತ ಹೇಳ್ತೇವೆ. ನಾನು ಇದ್ದೆ ಅಂದರೆ I was. ನಾನು ಇದ್ದೆ. ನಾನು ಏನಿದ್ದೆ? ಸಂತೋಷವಾಗಿ ಇದ್ದೆ. ಸಂತೋಷವಾಗಿ ಅಂತ ಹೇಳಲಿಕ್ಕೆ ಹ್ಯಾಪಿ ಬಳಸ್ತೇವೆ. I was, ನಾನು ಇದ್ದೆ. I was happy, ನಾನು ಸಂತೋಷವಾಗಿ ಇದ್ದೆ, ಸರಿನಾ? ಈಗ ಈ ವಾಕ್ಯದ ಅರ್ಥ ಏನು? I was happy ಅಂದರೆ ನಾನು ಭೂತಕಾಲದಲ್ಲಿ ಸಂತೋಷವಾಗಿ ಇದ್ದೆ.
I am happy ಅಂದರೆ ನಾನು ಸಂತೋಷವಾಗಿ ಇದ್ದೇನೆ ಅಂತ. ಅಂದರೆ ಈಗ ವರ್ತಮಾನ ಕಾಲದಲ್ಲಿ ನಾನು ಸಂತೋಷವಾಗಿ ಇದ್ದೇನೆ, ಸರಿನಾ? I was happy ಅಂದರೆ ಭೂತಕಾಲದಲ್ಲಿ, ಅಂದರೆ ಮುಂಚೆ ನಾನು ಸಂತೋಷವಾಗಿ ಇದ್ದೆ ಅಂತ ಹೇಳುತ್ತಿರುವಂತಹ ವಾಕ್ಯ, ಸರಿನಾ? ನೆಕ್ಸ್ಟ್, ನಾನು ಶಿಕ್ಷಕ ಆಗಿದ್ದೆ, ನಾನು ಶಿಕ್ಷಕನಾಗಿದ್ದೆ ಅಂತ ಹೇಳ್ತೇವೆ ಅಲ್ವಾ? ಇದನ್ನು ಇಂಗ್ಲಿಷ್ನಲ್ಲಿ I was a teacher ಅಂತ ಹೇಳ್ತೇವೆ. ನಾನು ಆಗಿದ್ದೆ ಅಂದರೆ I was. ನಾನು ಏನು ಆಗಿದ್ದೆ? ನಾನು ಶಿಕ್ಷಕ ಆಗಿದ್ದೆ. I was a teacher. ಕನ್ನಡದಲ್ಲಿ ಒಬ್ಬ ಅನ್ನುವುದನ್ನು ಹೇಳಬೇಕಂತಿಲ್ಲ, ಆದರೆ ಇಂಗ್ಲಿಷ್ನಲ್ಲಿ ಎ ಅಕ್ಷರವನ್ನು, ಪದವನ್ನು ಬಳಸಲೇಬೇಕು. I was teacher ಅಂದರೆ ತಪ್ಪು, I was a teacher ಅಂತ ಹೇಳಬೇಕು, ಸರಿನಾ? ಈಗ ಈ ವಾಕ್ಯದ ಅರ್ಥ ಏನು? ನಾನು ಶಿಕ್ಷಕ ಆಗಿದ್ದೆ ಅಂದರೆ ಮೊದಲು, ಮುಂಚೆ, ಭೂತಕಾಲದಲ್ಲಿ ನಾನು ಒಬ್ಬ ಶಿಕ್ಷಕ ಆಗಿದ್ದೆ ಅಂತ. ಈಗ ಏನಾಗಿದೆ ಅನ್ನುವುದರ ಬಗ್ಗೆ ಹೇಳಲಿಲ್ಲ. ಈಗ ರಿಟೈರ್ ಆಗಿರ್ಬೋದು, ಅಂದರೆ ನಿವೃತ್ತರಾಗಿರಬಹುದು, ಅಥವಾ ಬೇರೆ ಕೆಲಸದಲ್ಲಿ ಇರಬಹುದು. ಅದರ ಬಗ್ಗೆ ಇಲ್ಲಿ ಹೇಳಲಿಲ್ಲ. ಹಾಗಾಗಿ ನಾವು ಕೂಡ ಅದರ ಬಗ್ಗೆ ಯೋಚನೆ ಮಾಡುವ ಅಗತ್ಯ ಇಲ್ಲ, ಸರಿನಾ? I was a teacher. I am a teacher ಅಂದರೆ ನಾನು ಶಿಕ್ಷಕನಾಗಿದ್ದೇನೆ, ನಾನು ಶಿಕ್ಷಕ ಆಗಿದ್ದೇನೆ ಅಂದರೆ ಈಗ ವರ್ತಮಾನ ಕಾಲದಲ್ಲಿ ನಾನು ಒಬ್ಬ ಶಿಕ್ಷಕ, ನಾನು ದಿನ ಶಾಲೆಗೆ ಹೋಗ್ತೇನೆ, ಪಾಠ ಮಾಡ್ತೇನೆ, ನಾನು ಈಗ ಒಬ್ಬ ಶಿಕ್ಷಕ ಆಗಿದ್ದೇನೆ ಅಂತ ಹೇಳುವಂಥದ್ದು, ಸರಿನಾ? ನೆಕ್ಸ್ಟ್, ನಾನು ರಂಜಿತ್ ಆಗಿದ್ದೆ. I was Ranjit. ನಾನು ಆಗಿದ್ದೆ ಅಂದರೆ I was. ನಾನು ಏನಾಗಿದ್ದೆ? ನಾನು ರಂಜಿತ್ ಆಗಿದ್ದೆ. I was Ranjit, ಸರಿನಾ? ಈಗ ಈ ವಾಕ್ಯದ ಅರ್ಥ ಏನು? ನಾನು ಹೋದ ವರ್ಷ ಶಾಲೆಯಲ್ಲಿ ನಡೆದಂತಹ ನಾಟಕದಲ್ಲಿ ರಂಜಿತ್ ಆಗಿದ್ದೆ, ಅಂದರೆ ನನ್ನ ಪಾತ್ರ ರಂಜಿತ್ ಅಂತ.
ಸರಿನಾ? I am Ranjit ಅಂದರೆ ನಾನು ರಂಜಿತ್ ಆಗಿದ್ದೇನೆ ಅಂತ. ಅಂದರೆ ಈಗ ವರ್ತಮಾನ ಕಾಲದಲ್ಲಿ ನಾನು ರಂಜಿತ್ ಅಂತ. ಇಲ್ಲಿ ನಾವು ಭೂತಕಾಲದಲ್ಲಿ ರಂಜಿತ್ ಆಗಿದ್ದೆ ಅಂತ ಹೇಳ್ತಾ ಇದ್ದೇವೆ. ಸರಿನಾ? ನೆಕ್ಸ್ಟ್, ನಾನು ಹುಡುಗ ಆಗಿದ್ದೆ. I was a boy. ನಾನು ಆಗಿದ್ದೆ, I was. ನಾನು ಏನಾಗಿದ್ದೆ? ಹುಡುಗ, ಅ ಬಾಯ್. ಒಬ್ಬ ಅಂತ ಕನ್ನಡದಲ್ಲಿ ಹೇಳಬೇಕಂತಿಲ್ಲ, ಆದರೆ ಇಂಗ್ಲಿಷಲ್ಲಿ ಎ ಬಳಸಲೇಬೇಕು. ಆಯ್ತಾ? ನಾನು ಒಬ್ಬ ಹುಡುಗ ಆಗಿದ್ದೆ ಮೊದಲು, ಆದರೆ ಈಗ ನಾನು ಒಬ್ಬ ಗಂಡಸು. ಈ ರೀತಿ ಹೇಳುವಂತಹ ವಾಕ್ಯ ಇದ್ದಿರಬಹುದು. ಸರಿನಾ? ಸೊ ಈ ರೀತಿ ನಾವು ಸಕಾರಾತ್ಮಕ ವಾಕ್ಯಗಳನ್ನು ರಚಿಸುತ್ತೇವೆ. ಆಯ್ತಾ? ನೆಕ್ಸ್ಟ್, ನಕಾರಾತ್ಮಕ ವಾಕ್ಯಗಳನ್ನು ರಚಿಸಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ ಇದು. I was not. I ಬರಬೇಕು, ವಾಸ್ ಬರಬೇಕು, ನಾಟ್ ಬರಬೇಕು, ಆಮೇಲೆ ಏನೋ ಒಂದು ಬರಬೇಕು. ಹೀಗೆ ಬಂದರೆ ನಾನು ಏನೋ ಒಂದು ಆಗಿರಲಿಲ್ಲ ಅಥವಾ ನಾನು ಏನೋ ಒಂದು ಇರಲಿಲ್ಲ ಅಂತ ಅರ್ಥ. ಸರಿನಾ? ಉದಾಹರಣೆಗಳನ್ನು ನೋಡೋಣ. ನಾನು ಸಂತೋಷವಾಗಿ ಇರಲಿಲ್ಲ. I was not happy. ನಾನು ಇರಲಿಲ್ಲ ಅಂದರೆ I was not. ನಾನು ಏನು ಇರಲಿಲ್ಲ? ನಾನು ಸಂತೋಷವಾಗಿ ಇರಲಿಲ್ಲ. I was not happy. ಸರಿನಾ? I was not happy ಅಂದರೆ ನಾನು ಭೂತಕಾಲದಲ್ಲಿ ಸಂತೋಷವಾಗಿ ಇರಲಿಲ್ಲ. ನಾನು ಮೊದಲು ಸಂತೋಷವಾಗಿ ಇರಲಿಲ್ಲ. ಈಗದ ಬಗ್ಗೆ ಹೇಳಲಿಲ್ಲ, ಈಗ ಏನು ಗೊತ್ತಿಲ್ಲ, ಈಗ ನಾನು ಸಂತೋಷವಾಗಿ ಇರಬಹುದು, ಅದರ ಬಗ್ಗೆ ಹೇಳಲಿಲ್ಲ. ಹೇಳದೇ ಇರುವ ಕಾರಣ ನಾವು ಯೋಚನೆ ಮಾಡುವ ಅಗತ್ಯ ಕೂಡ ಇಲ್ಲ. ಆಯ್ತಾ? I am not happy ಅಂದರೆ ನಾನು ಸಂತೋಷವಾಗಿ ಇಲ್ಲ ಅಂತ. ಅಂದರೆ ವರ್ತಮಾನ ಕಾಲದಲ್ಲಿ ನಾನು ಸಂತೋಷವಾಗಿ ಇಲ್ಲ ಅಂತ. I was not happy ಅಂದರೆ ನಾನು ಸಂತೋಷವಾಗಿ ಇರಲಿಲ್ಲ.
ಸರಿನಾ? ನೆಕ್ಸ್ಟ್, ನಾನು ಶಿಕ್ಷಕ ಆಗಿರಲಿಲ್ಲ. ನಾನು ಶಿಕ್ಷಕನಾಗಿರಲಿಲ್ಲ. I was not a teacher. ನಾನು ಆಗಿರಲಿಲ್ಲ. I was not. ನಾನು ಏನು ಆಗಿರಲಿಲ್ಲ? ಶಿಕ್ಷಕ, ಅ ಟೀಚರ್. ನಾನು ಮೊದಲು ಒಬ್ಬ ಶಿಕ್ಷಕ ಆಗಿರಲಿಲ್ಲ. ನಾನು ಒಬ್ಬ ಮ್ಯಾನೇಜರ್ ಆಗಿದ್ದೆ. I was not a teacher. I was a manager. ಈ ರೀತಿ ಮೊದಲು ಭೂತಕಾಲದಲ್ಲಿ ನಾನು ಯಾರೋ ಒಬ್ಬ ಅಥವಾ ಏನೋ ಒಂದು ಆಗಿರಲಿಲ್ಲ ಅಂತ ಹೇಳ್ತಾ ಇದ್ದೇವೆ. ಸರಿನಾ? ನೆಕ್ಸ್ಟ್, ನಾನು ರಂಜಿತ್ ಆಗಿರಲಿಲ್ಲ. I was not Ranjit. ನಾನು ಆಗಿರಲಿಲ್ಲ ಅಂದರೆ I was not. ನಾನು ಏನು ಆಗಿರಲಿಲ್ಲ? ನಾನು ರಂಜಿತ್ ಆಗಿರಲಿಲ್ಲ. I was not Ranjit. ಸರಿನಾ? ನೆಕ್ಸ್ಟ್, ನಾನು ಹುಡುಗ ಆಗಿರಲಿಲ್ಲ. I was not a boy. ನಾನು ಆಗಿರಲಿಲ್ಲ ಅಂದರೆ I was not. ಹುಡುಗ ಅಂದರೆ ಅ ಬಾಯ್. ಆಯ್ತಾ? ನೆಕ್ಸ್ಟ್, ಪ್ರಶ್ನೆಗಳನ್ನು ರಚಿಸಲಿಕ್ಕೆ ನಾವು ಬಳಸುವಂತಹ ಸ್ಟ್ರಕ್ಚರ್ ಇದು. ಮೊದಲು ವಾಸ್ ಬರಬೇಕು, ಆಮೇಲೆ ಐ ಬರಬೇಕು, ಆಮೇಲೆ ಏನೋ ಒಂದು ಬರಬೇಕು. ಹೀಗೆ ಬಂದರೆ ನಾನು ಏನೋ ಒಂದು ಆಗಿದ್ದೇನೆ ಅಥವಾ ಇದ್ದೇನೆ ಅನ್ನುವ ಅರ್ಥ ಸಿಗ್ತದೆ. ಉದಾಹರಣೆಗೆ, ನಾನು ಸಂತೋಷವಾಗಿ ಇದ್ದೇನೆ. Was I happy? ನಾನು ಇದ್ದೇನೆ ಅಂದರೆ ವಾಸ್ I. ನಾನು ಸಂತೋಷವಾಗಿ ಇದ್ದೇನೆ. Was I happy? ನಾನು ಮೊದಲು ಭೂತಕಾಲದಲ್ಲಿ ಸಂತೋಷವಾಗಿ ಇದ್ದೇನೆ. ನಾನು ಶಿಕ್ಷಕ ಆಗಿದ್ದೇನೆ. Was I a teacher? ನಾನು ಆಗಿದ್ದೇನೆ. Was I. ಶಿಕ್ಷಕ, ಅ ಟೀಚರ್. ನಾನು ಮೊದಲು ಒಬ್ಬ ಶಿಕ್ಷಕ ಆಗಿದ್ದೇನೆ, ನನಗೆ ನೆನಪಿಲ್ಲ. ನಾನು ರಂಜಿತ್ ಆಗಿದ್ದೇನೆ. Was I Ranjit? ನಾನು ಆಗಿದ್ದೇನೆ. Was I. Ranjit ಅಂದರೆ ರಂಜಿತ್.
ನಾನು ಹುಡುಗ ಆಗಿದ್ದೇನೆ? Was I a boy? ನಾನು ಆಗಿದ್ದೇನೆ, was I. ಹುಡುಗ, ಅ ಬಾಯ್. ಸರಿನಾ? ಈ ರೀತಿ ನಾವು ಪ್ರಶ್ನೆಗಳನ್ನು ರಚಿಸುತ್ತೇವೆ. ನೆಕ್ಸ್ಟ್, ನಕಾರಾತ್ಮಕ ಪ್ರಶ್ನೆಗಳನ್ನು ರಚಿಸಲಿಕ್ಕೆ was I ಯ ನಂತರ ನಾಟ್ ಹಾಕಿದ್ರಾಯ್ತು. ಮೊದಲು ವಾಸ್ ಬರಬೇಕು, ಆಮೇಲೆ ಐ ಬರಬೇಕು, ಆಮೇಲೆ ನಾಟ್ ಬರಬೇಕು, ಆಮೇಲೆ ಏನೋ ಒಂದು ಬರಬೇಕು. ಹೀಗೆ ಬಂದರೆ ನಾನು ಏನೋ ಒಂದು ಆಗಿರಲಿಲ್ಲವೇ ಅಥವಾ ನಾನು ಏನೋ ಒಂದು ಇರಲಿಲ್ಲವೇ ಅನ್ನುವ ಅರ್ಥ ಸಿಗ್ತದೆ. ಸರಿನಾ? ಉದಾಹರಣೆಗೆ, ನಾನು ಸಂತೋಷವಾಗಿ ಇರಲಿಲ್ಲವೇ? Was I not happy? ನಾನು ಇರಲಿಲ್ಲವೇ ಅಂದರೆ was I not. ನಾನು ಸಂತೋಷವಾಗಿ ಇರಲಿಲ್ಲವೇ? Was I not happy? ಈ ರೀತಿ. ನಾನು ಶಿಕ್ಷಕ ಆಗಿರಲಿಲ್ಲವೇ? Was I not a teacher? ನಾನು ಆಗಿರಲಿಲ್ಲವೇ ಅಂದರೆ was I not. ಶಿಕ್ಷಕ ಅಂದರೆ ಅ ಟೀಚರ್. ನಾನು ರಂಜಿತ್ ಆಗಿರಲಿಲ್ಲವೇ? Was I not Ranjit? ನಾನು ಆಗಿರಲಿಲ್ಲವೇ ಅಂದರೆ was I not. ನಾನು ರಂಜಿತ್ ಆಗಿರಲಿಲ್ಲವೇ? Was I not Ranjit? ನಾನು ಹುಡುಗ ಆಗಿರಲಿಲ್ಲವೇ? Was I not a boy? ನಾನು ಆಗಿರಲಿಲ್ಲವೇ ಅಂದರೆ was I not. ಏನು? ಒಬ್ಬ ಹುಡುಗ, a boy. Was I not a boy? ಈ ರೀತಿ. ಸರಿನಾ? ಭೂತಕಾಲದಲ್ಲಿ ನಾವು ಅಥವಾ ಯಾರೋ ಒಬ್ಬರು ಏನೋ ಒಂದು ಆಗಿರಲಿಲ್ಲವೇ ಅಥವಾ ಇರಲಿಲ್ಲವೇ ಅಂತ ಕೇಳ್ತಾ ಇರುವಂತಹ ವಾಕ್ಯಗಳು. ಸರಿನಾ? ಸೊ ಈ ರೀತಿ ನಾವು ವಾಕ್ಯಗಳನ್ನು ರಚಿಸುತ್ತೇವೆ. ಅರ್ಥ ಆಯ್ತಾ? ಸರಿ, ನಾನು ಹೇಳಿಕೊಟ್ಟಿದ್ದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅಂದುಕೊಂಡು ಈ ಒಂದು ಅಭ್ಯಾಸವನ್ನು ಕೊಡ್ತಾ ಇದ್ದೇನೆ. ಈ ಮೂರು ವಾಕ್ಯಗಳನ್ನು ಇಂಗ್ಲಿಷಿಗೆ ಅನುವಾದ ಮಾಡಿ ಕಮೆಂಟ್ ಮಾಡಿ. ಸರಿನಾ? ಸರಿ, ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಯಿತು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದಗಳು.